ಇಂದು ದಿನಾಂಕ ಜನವರಿ 20, 2025 ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಕಾರ್ಮಿಕ, ಪ್ರಗತಿಪರ ರೈತ, ಕನ್ನಡ ಪರ ಹಾಗೂ ಮಹಿಳಾ ಸಂಘಟನೆಗಳ ಮಹಾ ಒಕ್ಕೂಟಗಳಿಂದ ಬಾಗಲಕೋಟೆ ಬಂದ್ ಮಾಡಲಾಗಿತ್ತು. ವಾಹನ ಸಂಚಾರ ಸಂಪೂರ್ಣ ಬಂದಾಗಿದ್ದರಿಂದ ಅಲ್ಲಲ್ಲಿ ರೋಗಿಗಳು ಮತ್ತು ಸಾರ್ವಜನಿಕರು ಬೇರೆ ಸ್ಥಳಗಳಿಗೆ ಹೋಗಲು ಪರದಾಡಿದರು. ವೈದ್ಯಕೀಯ ಸೇವೆ ಮತ್ತು ಔಷಧ ಅಂಗಡಿಗಳನ್ನು ಬಿಟ್ಟರೆ ಬಾಗಲಕೋಟೆ ಸಂಪೂರ್ಣ ಸ್ತಬ್ಧವಾಗಿತ್ತು.
ಏನೋ ಎಲ್ಲ ಟೂ ಬಂದ್ ಮಾಡ್ರಿ ಅದನ್ನ. ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಣೆ ಮಾಡುವುದಿರೋದ್ರಿಂದ ಎಲ್ಲರೂ ವೇದಿಕೆ ಕಡೆ ಇರಬೇಕು.
1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ್, ಜೈ ಭಾರತ್.
ಸ್ವರ್ಗ ಅವರಿಗೆ ಪ್ರಾಪ್ತಿಯಾಗುತ್ತಿತ್ತು ಅಂತಕ್ಕಂಥ ಮಾತನ್ನ ಹೇಳ್ಯಾರ. ಸ್ವಲ್ಪ ಇತ್ತಿತ್ತಲಾಗ ಬಿಜೆಪಿ ಅವರು, ಸಂಘ ಪರಿವಾರದಿಂದ ಬಂದಿರತಕ್ಕಂಥವರು, ಈ ದೇಶದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂತಹ ದಲಿತರ ಓಟುಗಳನ್ನ, ಹಿಂದುಳಿದ ವರ್ಗಗಳ ಓಟುಗಳನ್ನ, ಕಾರ್ಮಿಕರ ಓಟುಗಳನ್ನ, ಮಹಿಳೆಯರ ಓಟುಗಳನ್ನ ತಗೊಳ್ಳಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹುಸಿ ಪ್ರೇಮದ ನಾಟಕಗಳನ್ನ ಆಡ್ತಾ ಬರ್ತಾ ಇದ್ರು. ಅದು ಹುಸಿ ಪ್ರೇಮ ಬಗ್ಗೆ ಆಗಿರ್ಲಿ, ಅದು ನಿಜ ಪ್ರೇಮ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದನ್ನ ಅವರ ಗರ್ಭದಲ್ಲಿ ಏನು ಒಂದು ಈ ಜಾತಿವಾದಿ ವಿಷ, ಮನುವಾದಿ ವಿಷ ಅವರ ಹೊಟ್ಟೆಯಲ್ಲಿ ಏನಿತ್ತೋ ಅದು ಅವತ್ತು ರಾಜ್ಯಸಭೆಯಲ್ಲಿ ಹೊರಗೆ ಬಂದಿದೆ.
ಅದು ನಿಜವಾದ ಪ್ರೇಮ ಅಲ್ಲ ಅಂತನ್ನ ಮತ್ತೊಂದು ಸಾರಿ ಅವರು ಸಾಬೀತುಪಡಿಸಿದ್ದಾರೆ. ಮಾಡಿರ್ತಕ್ಕಂಥ ಸರ್ಕಾರಗಳು ಈ ದೇಶದಲ್ಲಿ ಕಟ್ಟಿರ್ತಕ್ಕಂತಹ ದೊಡ್ಡ ದೊಡ್ಡ ಉದ್ಯಮ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಕಳೆದ 10 ವರ್ಷಗಳಿಂದ ಮೋದಿ ಅವರು ಏನ್ ಪ್ರಧಾನಿಯಾಗಿದ್ದಾರೆ, ಅವಾಗಿಂದ ನಿರಂತರವಾಗಿ 10 ವರ್ಷಗಳ ಕಾಲ ಜನವಿರೋಧಿ ನೀತಿಗಳು ಪಾರ್ಲಿಮೆಂಟ್ ಮೂಲಕ ಜಾರಿ ಆಗ್ತಾ ಇವೆ. ಇಂಥವುಗಳ ಬಗ್ಗೆ ಚರ್ಚೆ ಮಾಡುವುದನ್ನ ಬಿಟ್ಟು ಇಂಥವುಗಳು ಚರ್ಚೆ ಆಗಬಾರದು ಅಂತ ಹೇಳಿ ಆ ಸಂಸತ್ತಿನ ಅಧಿವೇಶನವನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಅಮಿತ್ ಶಾ ರವರು ಮಾತಾಡ್ತಾ ಮಾತಾಡ್ತಾ ಅಂಬೇಡ್ಕರ್ ಅಂಬೇಡ್ಕರ್ 6 ಸರಿ ಹೇಳ್ಯಾರ. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳುದು ಇವತ್ತು ಫ್ಯಾಷನ್ ಆಗೈತಿ.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.